Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ ಪ್ರಿಯರೇ. ಈ ದಿನದ ದೇವರ ಧ್ಯಾನಕ್ಕಾಗಿ ತೆಗೆದುಕೊಂಡಂಥ ವಚನವು ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದಲ್ಲಿ 13, 14ನೇ ವಚನ ಈ ರೀತಿಯಾಗಿ ಹೇಳುತ್ತದೆ: ನೀವು ಅನೇಕರಿಗೆ ಸಾಲ ಕೊಡುವಿರೇ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ. ಆಮೇನ್, ಹಾಲೆಲೂಯ. ನೀವು ಅನೇಕರಿಗೆ ಸಾಲ ಕೊಡುವಿರೇ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ ಅಂತ ದೇವರ ವಾಕ್ಯ ಹೇಳುತ್ತದೆ. ಆದರೆ ಮನುಷ್ಯನಿಗೆ ಅನೇಕ ವಿಧದಲ್ಲಿ ಸಾಲದಲ್ಲಿ ಇರ್ತಾರೆ. ಮಕ್ಕಳಿಗೀಗ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗೋದಿಲ್ಲ, ಕಾಲೇಜ್ ಫೀಸ್ ಕಟ್ಟೋಕ್ಕಾಗೋದಿಲ್ಲ, ಲೋನ್ಸು, ಹೋಮ್ ಲೋನ್ಸು ಮತ್ತು ಗಾಡಿ EMIಸ್, ಅನೇಕ ಸಾಲಗಳಲ್ಲಿ ಇರ್ತಾರೆ. ಆದರೆ ಅಂಥ ಮಕ್ಕಳು ಕುಗ್ಗಿ ಹೋಗಿರ್ತಾರೆ, ವೇದನೆಯಲ್ಲಿ ಇರ್ತಾರೆ, ನಾನು ಯಾವ ರೀತಿ ಕಟ್ಕೋಬೇಕು ಅಂತ ಹೇಳ್ತಾ ಇರ್ತಾರೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ಯೆಹೋವನು ನಮಗೆ ಕುರುಬನಂತೆ, ಆತನು ನಮ್ಮೆಲ್ಲ ಕೊರತೆಗಳನ್ನು ನೀಗಿಸುವ ಆತನು. ಅದೇ ರೀತಿ ಯೆಹೋವ ಈರೆ ಆಗಿ ಎಲ್ಲವನ್ನೂ ಒದಗಿಸಿಕೊಡುವ ಆತನು. ನೀವು ಖಂಡಿತವಾಗ್ಲೂ ದೇವರ ವಚನದಲ್ಲಿ ಹೇಳ್ತೇನೆ, ನೀವು ಅನೇಕರಿಗೆ ಸಾಲ ಕೊಡುವಿರೇ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ. ಅದನ್ನು ನಂಬಿ ಎವ್ರಿ ಡೇ ನಿಮಗೆ ಸಾಲ ಇರುತ್ತೆ, ಆದರೂ ನೀವು ಬಾಯಲ್ಲಿ ಹೇಳ್ತಾ ಇರಬೇಕು, ನಾನು ಅನೇಕರಿಗೆ ಸಾಲ ಕೊಡ್ತೇನೆ, ನಾನು ಸಾಲ ತೆಗೆದುಕೊಳ್ಳೋದಿಲ್ಲ. ಯಾಕಂದರೆ ವಾಕ್ಯಕ್ಕೆ ಜೀವ ಉಂಟು. ನಮ್ಮ ಬಾಯಲ್ಲಿ ಜೀವವನ್ನು ಮಾತಾಡುವಾಗ ಅದು ಕಣ್ಣು ಮುಂದೆ ಅದು ಏನಾಗುತ್ತದೆ, ಅದು ಕಾರ್ಯರೂಪಕ್ಕೆ ಬರುವಂಥದ್ದಾಗಿರುತ್ತದೆ. ನಿಮ್ಮಲ್ಲಿ ಸಾಲ ಇದ್ದರೂ, ಎಷ್ಟು ಸಾಲ ಇದ್ರೂ ನಿಮ್ಮ ಬಾಯಲ್ಲಿ ಬರಬೇಕು, ನಾನು ಅನೇಕರಿಗೆ ಸಾಲ ಕೊಡ್ತೇನೆ, ಸಾಲ ಕೊಡುವುದೇ ಇಲ್ಲ. ನೀವು ಆ ರೀತಿ ಹೇಳ್ತಾ ಬನ್ನಿರಿ ನೋಡ್ರಿ, ನೀವು ಒಂದು ದಿನಕ್ಕೆ ಯಾರಿಗಾದ್ರೂ 1 ರೂಪಾಯಿ ಆದರೂ ಸಾಲ ಕೊಡ್ತೀರಾ? ಇದು ನನ್ನ ಅನುಭವದ ಮಾತು. ಖಂಡಿತ ಈ ವಾಗ್ದಾನಗಳನ್ನು ಕೇಳುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.